ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಮನುಷ್ಯ ಜೀವನದ ಮಹತ್ವವನ್ನು ಹೇಗೆ ವಿವರಿಸುತ್ತಾನೆ ಅಂತ ನೋಡೋಣ. ನೀವು ಕೇಳುವ ಪ್ರತಿಯೊಂದು ಮಾತು ನಿಮ್ಮ ಜೀವನಕ್ಕೆ ಪ್ರೇರಣೆ ಕೊಡುತ್ತದೆ. ಅರ್ಜುನ ಯುದ್ಧ ಕ್ಷೇತ್ರದಲ್ಲಿ ಭಯ, ಗೊಂದಲ, ನೋವು ಅನುಭವಿಸುತ್ತಿದ್ದ. ಆ ಸಮಯದಲ್ಲಿ ಕೃಷ್ಣನು ಅವನಿಗೆ ಹೇಳಿದ ಉಪದೇಶವೇ ಭಗವದ್ಗೀತೆ. ಅವನ ಮಾತುಗಳು ನಮಗೆ ಮನುಷ್ಯನಾಗಿ ಹುಟ್ಟಿರುವ ಧನ್ಯತೆ, ಜೀವನದ ಗುರಿ, ಧೈರ್ಯ, ಭಕ್ತಿ ಎಲ್ಲವನ್ನೂ ತಿಳಿಸುತ್ತದೆ. ಕೃಷ್ಣನು ಹೇಳ್ತಾನೆ, ಅನೇಕ ಜನ್ಮಗಳಲ್ಲಿ ಹುಟ್ಟಿದರು ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಗಳು, ಆದರೆ ಮಾನವನಾಗಿ ಹುಟ್ಟುವುದು ಅಪರೂಪದ ಅವಕಾಶ. ಯಾಕಂದರೆ ಮಾನವನಲ್ಲಿದೆ ಅರಿವು, ಯೋಚನೆ, ಜ್ಞಾನ, ಭಕ್ತಿ. ಇವುಗಳಿಂದಲೇ ನಾವು ಮೋಕ್ಷ ಪಡೆಯಬಹುದು. ಹೀಗಾಗಿ ನಿಮ್ಮ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳಬೇಡಿ. ನಿಮ್ಮ ಜೀವನದಲ್ಲಿ ಪ್ರತಿಯೊಬ್ಬನಿಗೂ ಕರ್ಮ, ಕೆಲಸ, ಕರ್ತವ್ಯ ಇದೆ. ಕೃಷ್ಣನು ಹೇಳ್ತಾನೆ, ನೀವು ನಿಮ್ಮ ಧರ್ಮವನ್ನು ಪಾಲಿಸಿ, ಕಷ್ಟವಿದ್ದರೂ ಫಲದಾಸೆಯಿಂದ ಅಂಟಿಕೊಳ್ಳಬೇಡಿ. ಕರ್ಮ ಮಾಡುವಾಗ ಸದಾ ನಿಷ್ಠೆ ಮತ್ತು ಸಮಚಿತ್ತ ಇರಿ. ಉದಾಹರಣೆಗೆ, ವಿದ್ಯಾರ್ಥಿಗಳು ಓದುವುದು, ರೈತ ಬೆಳೆ ಬೆಳೆಸುವುದು, ಯೋಧ ದೇಶ ಕಾಪಾಡುವುದು, ಪೋಷಕರು ತಮ್ಮ ಮಕ್ಕಳನ್ನು ಬೆಳೆಸುವುದು, ಇವೆಲ್ಲವೂ ಧರ್ಮ. ಜೀವನದಲ್ಲಿ ಸಂತೋಷ, ದುಃಖ, ಜಯ, ಸೋಲು ಬರುವುದೇ ಸಾಮಾನ್ಯ. ಕೃಷ್ಣನು ಹೇಳ್ತಾನೆ, ಇವು ತಾತ್ಕಾಲಿಕ. ಬಿಸಿಲು, ಮಳೆ ಹೋಲಿಸುವಂತೆ ಬರುತ್ತವೆ, ಹೋಗುತ್ತವೆ. ನಾವು ಸಮಚಿತ್ತದಿಂದ, ಧೈರ್ಯದಿಂದ ಇರಬೇಕು. ದೇಹ ನಾಶವಾಗುತ್ತದೆ, ಆದರೆ ಆತ್ಮ ಶಾಶ್ವತ. ಜೀವನದ ಗುರಿಯೇ ಆತ್ಮವನ್ನು, ಜ್ಞಾನವನ್ನು ಅರಿಯುವುದು. ಮನುಷ್ಯನಿಗೆ ಈ ಜ್ಞಾನವನ್ನು ಪಡೆಯುವ ಅವಕಾಶ ಮಾತ್ರ ಇರುತ್ತದೆ. ಇದಕ್ಕಾಗಿ ಜೀವನ ಅಪರೂಪದ ವರ. ಕೃಷ್ಣನು ಹೇಳ್ತಾನೆ, ನಿನ್ನ ಎಲ್ಲ ಕೆಲಸಗಳನ್ನು ನನಗೆ ಅರ್ಪಿಸು, ನನ್ನನ್ನು ನೆನಪಿಸು, ಭಕ್ತಿ ಇಡು. ಭಕ್ತಿ, ಶರಣಾಗತಿ ಜೀವನದ ಶ್ರೇಷ್ಠ ಗುರಿ. ಇದು ನಮಗೆ ಶಾಂತಿ, ಧೈರ್ಯ, ಸಂತೋಷ ಮತ್ತು ಮೋಕ್ಷವನ್ನು ಕೊಡುತ್ತದೆ.
ಇದರ ಸಾರಾಂಶ ಏನಂದರೆ, ಮನುಷ್ಯನಾಗಿ ಹುಟ್ಟುವುದು ಭಾಗ್ಯ. ಧರ್ಮ ಕರ್ಮ ಪಾಲಿಸಬೇಕು. ಸಂತೋಷ ದುಃಖ ತಾತ್ಕಾಲಿಕ, ಆತ್ಮ ಶಾಶ್ವತ. ಭಕ್ತಿ ಮತ್ತು ಶರಣಾಗತಿ ಜೀವನದ ಗುರಿ. ಇದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಮನುಷ್ಯನಿಗೆ ಹೇಳಿದ ಮಹತ್ವದ ಪಾಠ. ನಿಮ್ಮ ಜೀವನದಲ್ಲಿ ಇವುಗಳನ್ನು ಅನುಸರಿಸಿ, ಧೈರ್ಯದಿಂದ ಸಾಗಿರಿ. ನಮ್ಮ YouTube channel like, share, subscribe ಮಾಡೋದು ಮರಿಬೇಡಿ.